ನೆಡ್ತಾಳಪ್ಪ, ಒಂದು ತರಕಾರಿ ಕಿತ್ಕೊಂಬಂದಾಗ ಅವಳು ಕಿತ್ಕೊ ಬರ್ತಾಳಪ್ಪ, ಅವಳಿಗೆ ಒಂದು ಅಡುಗೆ ಕಲಿತಾಳಪ್ಪ, ಅವಳಿಗೂ ಅದರ ಜೊತೆ ನಿಮಗೇನೋ ಸವಾಸ ಸಿಗುತ್ತಪ್ಪ, ತನ್ನಿಂದ ತಾನೇ ಬದಲಾವಣೆ ಆಗುತ್ತೆ. ನೀವೆಲ್ಲ ಓದಿಸಿದೆಲ್ಲ ಮಾಡಿ ಆಮೇಲೆ ನೀವೇನೋ ತಗೊಂಡೋಗೇನೋ ಅಲ್ಲೇನೋ ಯಾವುದೋ ಒಂದು ಜಾಬಿಗೆ ಸೇರಿಬಿಟ್ಟು ನಾಳೆ ಅವನೇನಾದ್ರು ಇಲ್ಲಿ ಕೃಷಿಗೆ ಬರಬೇಕು ಅಂದ್ರೆ ಅವ್ನಿಗೆ ಹೇಳ್ಕೊಡೋ ಯೂನಿವರ್ಸಿಟಿ ಯಾವ್ದಾರು ಇದಾವ, ಕೃಷಿ ಜಗತ್ತು ತೋರ್ಸೋಂಥ ಯೂನಿವರ್ಸಿಟಿ? ನಿಮ್ಗೆ BSc agri ಅವೆಲ್ಲ ಇರ್ಬೋದು, ಅವಿದ್ರೂ ಸಮೇತ ಇವತ್ತು ಅವ್ರು ಏನು ಕೇಳಿದ್ರೆ ಪುಸ್ತಕದ ಬದನೆಕಾಯಿ ಅಡುಗೆ ಮಾಡೋರು, ಅವರು AC ರೂಮಲ್ಲಿ ಕಾರ್ಪೆಟ್ ಹಾಸಿ ಹೇಳ್ಕೊಡ್ತಾ ಇರೋರು. ಅದರಿಂದ ಆ ಜ್ಞಾನ ಸಿಗೋದಿಲ್ಲ, ಎಲ್ಲದೂ ನಿಮಗೇನೋ ಥಿಯರಿಯಿಂದ ಸಿಗೋದಿಲ್ಲ. ಆ ಮಕ್ಕಳು ಬದುಕು ಹಾಳು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ನಮ್ಮ ಕೀಳರಿಮೆ ಅಂತ ಹೇಳಿದ್ರೆ, ನಾನು ನೋಡಿದಾಗ ನನ್ನ ಮಗನ ನಾನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನಾವು ಯಾಕೆ ಕಳಿಸ್ಬಾರ್ದು ಅಂತೇಳಿ, ನನಗೆ ಇಷ್ಟೆಲ್ಲ ಇದ್ದಾಗ ನನ್ನ ಮಗ ಹೋಗೇನೋ ಎಲ್ಲ ಜೀತ ಮಾಡಬಾರ್ದು, ಏನು ಅವಶ್ಯಕತೆ ಇಲ್ಲ ಅವನಿಗೆ. ಅವ್ನ ದುಡಿಮೆ ಅವ್ನು ಮಾಡೇನೋ ಅವನು ಸ್ವಾದಿಷ್ಟವಾಗಿ ಬದುಕಿದ್ರೆ ಸಾಕು. ಆ ನಾಲೆಡ್ಜೇನೋ ಆ ಕಾಲಘಟ್ಟಕ್ಕೆ ಅದೇನೋ ತಗೊಂತಾರೆ, ಅದು ಬೇರೆ ವಿಚಾರಗಳು ಬೇರೆ ಹೇಳ್ತೀನಿ. ನೀವು ಜೊತೆಗೆ ಇಟ್ಕೊಳ್ರಿ. ಇವಾಗಿನ ಕೃಷಿ ರೈತರದ್ದು ಭಾಳಷ್ಟು ಜನ ನಾನು ನೋಡ್ತಾ ಇದ್ದೀನಿ, ಭಾಳಷ್ಟು ಜನ ದೊಡ್ಡ ಶ್ರೀಮಂತರುಗಳು ಸ್ವಲ್ಪ ತೋಟ ಜಾಸ್ತಿ ಐತೆ, ನನ್ನ ಹತ್ರ ಅಡಿಕೆ ಚೆನ್ನಾಗಾಗತ್ತೆ, ಮನೆ ಕಡೆ ಏನೋ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ನಿಗೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ಬೇಕು ಮಕ್ಕಳು ಓದಿಸೋಕ್ಕೆ. ತೋಟ ಆಗಲ್ಲ ಅವನಿಗೆ, ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ. ಈಗ ಏನಕ್ಕೆ ಕೇಳಿ ಮಕ್ಕಳು ಓದ್ಸೋಕ್ಕೆ ಅಂತಾರೆ, ಇಲ್ಲಿದ್ರೆ ಎಜುಕೇಷನ್ ಒಳ್ಳೆ ಸಿಗಲ್ಲ ಅಂತ ಹೋಗಕ್ಕೆ ಶುರು ಮಾಡಿದ್ದಾರೆ. ಅವ್ರವ್ರ ಲೆವೆಲಿಗೆ ತಕ್ಕನಾಗಿ ಇನ್ನೊಬ್ಬ ಪ್ರೈವೇಟಿಗೆ ಕಳಿಸ್ತಾನೆ, ಏನೂ ಇಲ್ದಿದ್ದವನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರೆ. ಗೊತ್ತಾಯ್ತಾ? ವಿದ್ಯೆಗೆ ಭಾಳ ಹಪಾಹಪಿ ರೈತರು ಪಡಕ್ಕೆ ಹೋಗ್ಬೇಡ್ರಿ. 1 ಎಕರೆ ಜಮೀನು ಇದೆ ಅಂದ್ರೆ 10 ಜನ ಜೀವನ ಮಾಡ್ಬೋದು. 1 ಎಕರೆ ಇದ್ದರೆ 10 ಜನ ಜೀವನ ಮಾಡ್ಬೋದು. ನಿಮ್ಗೆ ಯಾವತ್ತೂ ಈ ಬದುಕೇನೋ ನಾಶ ಆಗಿರಲ್ಲ, ನಿಮ್ಮದೇ ಸ್ವಂತನೇ ಇರುತ್ತೆ. ನಾವು ಈಗೇನೋ ನೋಡಿ, ಈಗೇನೋ ಭಾಳ ರೈತರು ಹಠ ಬಿದ್ದು ಓದಿಸ್ತಾ ಇದ್ದಾರಲ್ಲ, ಮಕ್ಕಳನ್ನು ಓದಿಸ್ತಾ ಇದ್ದಾರೆ. ನನ್ನ ಬದುಕು ಕಷ್ಟ ಇತ್ತು, ಇನ್ನೊಂದೇನೋ ನನ್ನ ಮಕ್ಳಿಗೆ ಹಂಗೆ ಬೇಡ ಅಂತ ಭಾಳ ಜನ ಅದನ್ನು ಹೇಳ್ತಾರೆ. ಅದು ಹೇಳ್ತೀನಿ, ಅದು ಯಾಕೇನೋ ಅದು ಬದಲಾವಣೆ ಹೆಂಗಾಗತ್ತೆ ಅಂತ. ಈಗ ಏನಾಗುತ್ತೆ ಅಂದರೆ ಎಜುಕೇಷನ್ ತುಟ್ಟಿ ಆಯ್ತು. ನಾವೇ ಗೌರ್ಮೆಂಟ್ ಶಾಲೆಗಳೆಲ್ಲ ಅಸಹ್ಯ ಅಂತೇಳೇನೋ ಪ್ರೈವೇಟಿಗೆ ಕಳ್ಸೋಕೆ ಶುರು ಮಾಡೋದಲ್ಲ. ಏನು ಕಳಿಸ್ದೇ ಹೋದ್ರೆ ನಮ್ಮ ದುಡ್ಡಿನ ಕಾಸ್ಟ್ಲಿ ಇರೋದ್ರಿಂದ ಕೇಳಿದ್ರೆ ನಮ್ಗೆ ಎಜುಕೇಷನ್ ಒಳ್ಳೇದಿಲ್ಲ ಅಂತ ಭ್ರಮೆ ಸ್ಟಾರ್ಟ್ ಆಯ್ತು ನಮಗೆ. ಈಗ ಎಜುಕೇಷನ್ ಕಾಸ್ಟ್ಲಿ ಆಯ್ತು. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಓದ್ಸೋರು ಏನು ಕೇಳಿದರೆ ಹೊಲ ಮಾರ್ತಾರೆ, ಸಾಲ ಮಾಡ್ತಾರೆ, ಎಲ್ಲ ಮಾಡಿ ಎಜುಕೇಷನ್ ಮಾಡಿಸ್ತಾರೆ. ಇನ್ನೊಂದು ಕಡೆಯಿಂದ ಏನಾಗಿದೆ ಕೇಳಿದ್ರೆ, ಆ ಕಡೆಯಿಂದ AI ಅವು ಇವೆಲ್ಲ ಬರ್ತಾ ಇದ್ದಾವೆ, ಕೆಲಸಗಳನ್ನ ಯಂತ್ರಗಳೇ ಮಾಡೋಕ್ಕೆ ಶುರು ಮಾಡಿದ್ದಾವೆ. ನೀವು ಮಕ್ಕಳನ್ನ ಎಜುಕೇಷನ್ ಮಾಡಲ್ಲಿ ಕಳ್ಸೋಷ್ಟೊತ್ತಿಗೆ ಮಗನಿಗೂ ಕೆಲಸ ಇಲ್ಲ, ಅಪ್ಪನಿಗೂ ಆಸ್ತಿ ಇಲ್ಲ. ಏನು ಹೇಳ್ರಿ? ಅಪ್ಪನೂ ಬೀದಿ ಪಾಲು, ಮಗನೂ ಬೀದಿ ಪಾಲು. ಅದರಲ್ಲಿ ಏನು ಅನುಮಾನ ಇಲ್ಲ. ಈಗ ಎಜುಕೇಷನ್ ಮಾಡ್ಸೋರಿದ್ದೆಲ್ಲ ಗತಿ ಅಷ್ಟೇ ಇರುತ್ತೆ. ಅಷ್ಟೊತ್ತಿಗೆ ಏನು ಅಂತ ಹೇಳಿದ್ರೆ, ಕಾಲ ಇದ್ದಂಗೆ ಇರಲ್ಲ. ಕೃಷಿ ಉತ್ಪನ್ನಗಳು ರೇಟ್ ಹೈಕ್ ಆಗಿರುತ್ತೆ. ನಿಮ್ಗೆ ಅವಾಗೇನೋ ಕೇಳಿದ್ರೆ ಅಲ್ಲಿ ಪೂರ ಸಂಬಳ ಕಮ್ಮಿ ಆಗಿರುತ್ತೆ. ಒಬ್ಬ ಇಂಜಿನಿಯರ್ ಈಗ 15,000 ಕರೀತಾರೆ.
ಎರಡ್ರೆ 15,000 ರೂಪಾಯಿಗೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ 500 ರೂಪಾಯಿ 1 kg ಇದಾಗಿರುತ್ತೆ, ನಿಮಗೆ ದಾಳಿಂಬೆನೇ ಆಗಿರುತ್ತೆ. ಅವು ಮತ್ತೆ ಹಪಾಹಪಿ ಪಡ್ತೀವಿ. ಅಂಥವೆಲ್ಲ ಬೇಡ. ನಿಮ್ಮ ಹತ್ರ 2 ಎಕರೆ ಹೊಲ ಇದೆ, 1 ಎಕರೆ ಜಮೀನಿದೆ, ಅದು ಕೀಳರಿಮೆ ಬಿಡ್ಬೇಡ್ರಿ. ಒಬ್ಬರೋ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಮನೇಲೇ ಬಿಟ್ಕೊಳ್ರಿ, ಕೃಷಿನ ಕಲ್ಸ್ರಿ, ಒಂದು ಅಕ್ಷರಾಭ್ಯಾಸ ಒಂದು ಮಾಡ್ಕೊಂಡ್ರೆ ಸಾಕು. ಆಮೇಲೆ ಭಾಳ ಹೈಯರ್ ಎಜುಕೇಷನು ನಾಲೆಡ್ಜು ಇಲ್ಲಿ ತುಂಬಿಡೋಂಥದ್ದು ಏನಿಲ್ಲ, ಅವೆಲ್ಲ ಸುಮ್ಮನೆ ಮೂರ್ಖತನ ಅದು. ಆ ಕಾಲ್ಗಟ್ಟಕ್ಕೇನೋ ಬಂದಾಗೇನೋ ಕಲ್ತ್ಕೊಂತಾರೆ ಅಷ್ಟೇನೋ ಸಾಕು. ಇಲ್ಲಿ ಸ್ವಲ್ಪ ಏನಾದ್ರು ಖಾಲಿ ಇರಬೇಕು. ಈಗ ಮೊಬೈಲ್ ಬಂತು ನಮಗೆಲ್ಲ, ನಮ್ಮ ಕಾಲದಲ್ಲೆಲ್ಲ ಇತ್ತಂದ್ರಿ ಮೊಬೈಲು. ನಾವು ಇವತ್ತು ಯಾರು ಆಪ್ರೇಟ್ ಮಾಡೋದು ನೋಡಿ, ಯಜಮಾನ್ರೆ ಹೆಂಗೆ ವೀಡಿಯೋ ಮಾಡ್ತಾರೆ, ಅವ್ರಿಗೆ ಅವರು ಬಾಲ್ಯದಲ್ಲಿ ಎಜುಕೇಷನಲ್ಲಿ ಇತ್ತ ಕೇಳ್ರಿ, ಅದು ಕಲ್ತ್ಕೊಂತೀವಿ, ಅದು ಅಷ್ಟು ಸಾಕು ನನಗೆ. ಭಾಳ ಎಲ್ಲೇನು ಹಿಂಗೆ ಅಡ್ವಾನ್ಸಾಗಿ ಕಲ್ತಿಟ್ಟು ಮಾಡೋಂಥದ್ದು ಏನೂ ಇಲ್ಲ. ಅವತ್ತಿಂದ ಅವತ್ತಿಗೆ ಕಲ್ತ್ರೆ ಸಹ, ಅವತ್ತಿನ ಊಟ ಹೆಂಗೆ ಮಾಡ್ತೀವೋ ಅವತ್ತಿನ ಜ್ಞಾನ ಅವತ್ತಿಗೆ ಸಾಕು. ಪ್ರೆಸೆಂಟ್ ಬದುಕಕ್ಕೇನೋ ಸ್ಟಾರ್ಟ್ ಮಾಡಿರಿ. ಅವಿಂದೆಲ್ಲ ಹೊರಗೆ ಬಂದು ರೈತರುಗಳೇನೋ ನೀವು 2 ಎಕರೆ ಇದೆ, 1 ಎಕರೆ ಇದೆ, 4 ಎಕರೆ ಇದೆ, ಎಷ್ಟೇ ಇರಲಿ ನೀವು ಮಕ್ಕಳಿಗೆ ಭಾಳ ಎಜುಕೇಷನ್ ಕೊಡಿಸ್ತೀನಿ ಅಂತೇಳಿ ಹೋಗ್ಬೇಡಿ. ಇನ್ನೊಂದು 10-20 ವರ್ಷದಲ್ಲಿ 2 ಎಕರೆ ಜಮೀನಿದ್ದ ಪುಣ್ಯಾತ್ಮ ಅನ್ನೋ ಕಾಲ ಬರುತ್ತೆ, ಅದರಲ್ಲೇನು ದೂರ ಇಲ್ಲ. ಕಾಲ್ಗಟ್ಟು ಬದಲಾಗಿದ್ದು ನಾವೇ ನೋಡಿದ್ದೀವಿ. ಈಗ ನಿಮ್ಮ ಉದಾಹರಣೆಗೆ ಈ ವಯಸ್ಸಾದ್ರೆ ಈಗೆಲ್ಲ ನೋಡ್ರಿ, ಒಂದು ಕಾಲದಲ್ಲಿ 5 ಜನ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದರೆ ಎಷ್ಟೇ ಶ್ರೀಮಂತ ಇಲ್ಲ ಮದುವೆ ಮಾಡ್ದನ್ ಗೆದ್ದ ಅಂತಿರ್ಲನ್ರಿ. ಹೆಂಗಪ್ಪ 5 ಮಕ್ಕಳು ಹೆಣ್ಮಕ್ಳು ಮರೆ, ಮದುವೆ ಹೆಂಗೆ ಮಾಡ್ತಾನೋ ಮರೆ ಅವನು, ಅವ್ನ ಕತೆ ಆಗೋತ್ತಲ್ಲ ಅನ್ನೋರು ಅಂತಿರ್ಲನ್ರಿ. ವರದಕ್ಷಿಣೆ ಕೊಡು, ಚಿನ್ನ ಕೊಡು, ಅದು ಕೊಡು, ಇದು ಕೊಡು, ಹೊಲ ಕೊಡು, ಏನು ಕೊಟ್ಟರು ಹುಡುಗ ಒಪ್ಪಂಗಿಲ್ಲ. ಹೌದಾ? ಕಾಲ ಇತ್ತಾನೆ. ಆಮೇಲೆ ಏನು ಕೇಳಿದ್ರೆ ಈಗೇನು ಕೇಳಿದ್ರೆ ಗಂಡು ಮಕ್ಳಿಗೆ ಮದುವೆ ಇಲ್ಲ. ನಾವೇ ಕಂಡಿರೋದಂದ್ರಿ, ಗಂಡು ಮಕ್ಳಿಗೆ ಹುಡುಗಿ ಕೊಡೋರೇ ಇಲ್ಲ ಈಗ. ಇನ್ನೊಂದು ಕಾಲ ಈಗೇನು ಕೇಳಿದ್ರೆ ರೈತರಿಗೆ ಹುಡುಗರಿಗೆ ಕೊಡೋರೇ ಇಲ್ಲ. ಇನ್ನೊಂದು 10 ವರ್ಷ ಆದ್ರೆ ನಾನು ಸತ್ಯ ಹೇಳ್ತೀನಲ್ಲ, ಈಗ ಆ ನಿಮ್ಗೆ ಆ ಸಾಮಾಜಿಕ ಬೆಳವಣಿಗೆಗಳನ್ನು ನೀವು ಗ್ರಹಿಸಿದಾಗ ನಿಮ್ಗೆ ಆ ದಿಕ್ಕುಗಳು ಗೊತ್ತಾಗುತ್ತೆ. ಇನ್ನು 10 ವರ್ಷ 15 ವರ್ಷ ಹೋದರೆ ನನ್ನ ಮಗಳು MD doctor MBBS ಮಾಡಿ MD ಮಾಡಿದಾಳೆ. ನಿನ್ನ ಮನೇಲಿ 2 ಎಕರೆ ಹೊಲ ಆಯ್ತಾನಪ್ಪ, ನನ್ನ ಮಗಳು ಕೊಡ್ತೀನಿ. ನಿನ್ನ ಮನೇಲಿ ಬೆಂಗಳೂರಲ್ಲಿ ಬಂಗ್ಲೆ ಆಯ್ತಾ ಅಣ್ಣ ನಮಸ್ಕಾರ. ದೂರ ಇಲ್ಲ, ಕಾಲುಗಳು ಬದಲು ಆಗ್ತಾ ಇರುತ್ತೆ. ಆ ಒಳ್ಳೆ ಸಮಯದಲ್ಲಿ ನಾವು ಯಾಕೆ ಬಿಟ್ಟಲ್ಲಿ ಹೋಗ್ತೀವಿ? ಅದು ಹೆಂಗೆ ಗೊತ್ತಾಗುತ್ತೆ ಅಂತೇಳಿ ಹೇಳ್ತೀನಿ. ಅವ್ರು ಹೇಳಿದ್ರು ನಾನು IT engineer, ನಾನು ಕೃಷಿಗೆ ಬಂದಿದ್ದೀನಿ ಅಂತ. ನನಗೆ ಗೊತ್ತಿದ್ದಂಗೆ ನನ್ನ ಸಂಪರ್ಕದಲ್ಲವ್ರು ಏನು ಕೇಳಿದ್ರೆ ನಿಮ್ಗೆ ಆ ಬದಲಾವಣೆಗಳು ದಿಕ್ಕು ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಭಾಳಷ್ಟು ಜನ ನಿಮಗೇನೋ ಈ ರೈತರುಗಳು ಅಸಹ್ಯ ಪಡ್ತಾ ಇದ್ದಾರೆ, ತನ್ನ ಬದುಕು ಸರಿ ಇಲ್ಲ, ಇದರಲ್ಲಿ ಏನಿಲ್ಲ, ಹಾಗೆ ಹಿಂಗೆ ಕೀಳರ್ನ ಸ್ಟಾರ್ಟ್ ಆಗಿದೆ. ಅದು ಎಲ್ಲೋ ಒಂದು ಕಡೆ ಅದೆಲ್ಲ ಕಳ್ಕೊಂಡು ಒಂದು ಬೆಂಗಳೂರು ಸಿಟಿಲಿ ಇದ್ದಾರೆ ಬರ್ತಾರೆ ಕೃಷಿಗೆ. ಭಾಳ ಎಜುಕೇಷನ್ ಮಾಡಿ ಕೈ ತುಂಬ ಸಂಬಳ ಇದ್ದವನೇನೋ ಬರ್ತಾನೆ. ನನಗೆ ಇಲ್ಲಿ ಏನಿದೆಯಪ್ಪ ಕೇಳಿ ಏನಿಲ್ಲ, ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ನನಗೆ ಒಟ್ಟು ಬದುಕಬೇಕು. ಆ ಭಾವನೆಗಳನ್ನು ಚೇಂಜ್ ಮಾಡ್ತಾ ಇದೆ. ನಾನು ಅಂದ್ಕೊಂಡಿದ್ದೆ ಏನಪ್ಪ ಇವರೆಲ್ಲ ಬಂದೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ, ಇವರು ಏನು ಮಾಡೋಂಗಿಲ್ಲ ಅಂತ. ನಾನು 10 ವರ್ಷ ಕೆಳಗೆ ಹಾಗೆ ಅಂದ್ಕೊಂಡಿದ್ದೆ. ಈ ಆಗುಂಬೆ ಹತ್ರ ಒಂದು 2 ಜನ ಡಾಕ್ಟ್ರನ್ನೇ ಜಮೀನು ತಗೊಂಡಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರ್, ಸಿಂಗಾಪುರಲ್ಲಿದ್ದರು. ನಾನು ಉದಾಹರಣೆ ಹೇಳೋದು ನಿಮಗೆ. ಅವರೇನೋ ನಮ್ಮ ಸಹವಾಸ ಮಾಡಿದ ಮೇಲೆ ಇಲ್ಲೇನೋ ಜಮೀನು ತಗೊಂತೀನಿ ಅಂದರು. ಕೊನೆಗೆ ಅವರು ಫ್ರೆಂಡ್ಸ್ 2 ಜನ ಡಾಕ್ಟ್ರ್ ಹೇಳಿದ್ರು, ನೀವು ಕೌನ್ಸ್ಲಿಂಗ್ ಮಾಡಿಸ್ಬೇಕು, ತಲೆ ಕೆಟ್ಟಾಗೈತಲ್ಲಪ್ಪ ಇಬ್ಬರಿಗೂ ಅಂತ. ರಿಯಲ್ ಆಗಿದ್ದು. ಆಮೇಲೆ ಅವ್ರು ಬಂದರೆ ಏನು ಕಡಿತಾರೆ, ಒಂದು ತಿಂಗಳ 2 ತಿಂಗಳ ಇದ್ದತ್ಲ ಓಡಾಕ್ತಾರೆ ಸುಮ್ಮನೆ ಇವರಿಗೆಲ್ಲ ಅಲ್ಲ ಅಂತ. ಆಮೇಲೆ ಈಗ ನೋಡಿ 7-8 ವರ್ಷ ಆತು, ಈಗ ನನಗಿಂತ ಸ್ವಾದಿಷ್ಟ ಕೃಷಿ ಮಾಡ್ತಾರೆ.
ಅವ್ರಿಗೆ ಹೈಪೈ ಬಟ್ಟೆ ಬೇಕು ಅಂತಿಲ್ಲ, ಅದೆಲ್ಲ ಅನ್ಭವಿಸಿ ಬಂದ್ಯಾರ ಅವರು. ಅವ್ರಿಗೆ ಇದು ಮಜಾ ಕೊಡೋಕೆ ಶುರು ಮಾಡಿದೆ. ಅವ್ರು ಬೆಳೆದಿದ್ದು ಅವರೇ ತಿಂತಾರೆ, ನಾವು ಕೈಚೀಲ ಹಿಡ್ಕೊಂಡು ಹೋಗ್ತೀವಿ. ಅವ್ರು ನೋಡಿದ್ರೆ ಅವ್ರು ಅಷ್ಟು ಸೊಪ್ಪು ಸದೆ ಎಲ್ಲ ಅಡುಗೆ ಮಾಡೋಕೆ ಕಲ್ತಿದ್ದಾರೆ, ಅವ್ರು ಬೆಳೆದಿದ್ದು ಅವರೇ ತಿಂತಾರೆ, ಭಾಳ ಚೆನ್ನಾಗಿದ್ದಾರೆ ರೀ. ಬಿಟ್ಟೋಗಲ್ಲ ಅವರು. ಬಿಟ್ಟು ಹೋಗೋದಿತ್ತಲ್ಲ ಮಕ್ಳಿಗೆ ಏನಕ್ಕೆ ಎಜುಕೇಷನ್, ನಮ್ಮ ತೋಟ ನೋಡ್ಕೊಂಡು ಅಂತಾರೆ ಅವರು. ಅಂಥವ್ರು ಭಾಳ ಜನ ಬರ್ತಾ ಇದ್ದಾರೆ. ಅದ್ರ ಅರ್ಥ ಏನು ಅಂತೇಳಿ ನಿಮ್ಮ ಕಾಲಘಟ್ಟ ಬದಲಾವಣೆ ಆಗ್ತಾ ಇದೆ, ಸಾಮಾಜಿಕ ಬದಲಾವಣೆ ಅದು ಅಂತ. ಇನ್ನೊಂದು ಒಂದು 20 ವರ್ಷ ಅಂತ ಹೇಳಿದ್ರೆ ನಿಮಗೆ ರೈತರ ಎಲ್ಲ ಮಾಲ್ಗಳಿಗೂ ಬೆಲೆ ಬರುತ್ತೆ. ಎಷ್ಟು ದಿನ ಭಾಳ ದಿನ ಮೋಸ ಮಾಡೋಕ್ಕಾಗಲ್ಲ ಯಾರಿಗಾದ್ರೂ ಇನ್ನೊಬ್ಬನಿಗೆ. ಇದಕ್ಕೆಲ್ಲಕ್ಕೂ ನಿಮ್ಗೆ ಒಳ್ಳೆ ಬೆಲೆಗಳು ಬರುತ್ತೆ, ಕೃಷಿ ಜಗತ್ತು ಚೆನ್ನಾಗೂ ಇರುತ್ತೆ. ಇದ್ರ ಅಪನಂಬಿಕೆಯಲ್ಲಿ ನೋಡ್ಬೇಡ್ರಿ. ನಿಮ್ಮ ಮಕ್ಳೇನಾರು ಇದ್ದರೆ ನಾನು ಓದಿಸಿ ಇಂಜಿನಿಯರ್ ಮಾಡ್ತೀನಿ ಅನ್ನೋ ಭ್ರಮೆಯಿಂದ ಹೊರಗಡೆ ಬರ್ರಿ. ಅವನ ಹತ್ರ 10 ತೆಂಗಿನ ಗಿಡ ನೆಡೆಸ್ತೀನಿ ಅಂತ ಹೊಂಡ್ರಿ, ಒಂದು 10 ಅಡಿಕೆ ಗಿಡ ಸಾಕ್ತೀನಿ, ಒಂದು 10 ಹಣ್ಣಿನ ಗಿಡ ನೆಡೆಸ್ತೀನಿ.